ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವಳ್ಳುವರ್ಪುರಂ ಮಲ್ಲೇಶ್ವರಂನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೋಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಭಾರತರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಮತ್ತು ವಳ್ಳುವರ್ಪುರಂ ಊರ ಹಬ್ಬದ ಸಮಾರಂಭ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು, ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಮನ್ಸೂರ್ ಅಲಿ ಖಾನ್, ಸಂಘದ ಅಧ್ಯಕ್ಷರಾದ ಕೆ ಕೃಷ್ಣ ಅವರು ಉದ್ಘಾಟನೆ ಮಾಡಿದರು. ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸರವಣನ್, ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ, ಮಾಜಿ ಪಾಲಿಕೆ ಸದಸ್ಯರಾದ ಸತ್ಯನಾರಾಯಣ್, ಟಿ ಮಲ್ಲೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನವೀನ್ ಕುಮಾರ್, ಶೇಷಾದ್ರಿ, ಲಕ್ಷ್ಮೀಕಾಂತ್, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇವತ್ತು ಅನಾವರಣಗೊಳಿಸಿ, ಏನು ಬಹಳ ದಿನಗಳ ಒಂದು ಅವರ ಕನಸಾಗಿತ್ತು. ಈ ಕಟ್ಟಡವನ್ನ ನಾವು ಕಟ್ಟಿದಾಗ ಅವಾಗ್ಲೇನೆ ಅವ್ರು ಹೇಳಿದ್ರು ನಮಗೆ, ಆ ಕಟ್ಟಡದ ಜೊತೆಯಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಗೆ ಜಾಗವನ್ನ ಮಾಡಿಕೊಡ್ಬೇಕು ಅಂತ ಅವರು ಹಿಂದೆನೆ ಯಾವಾಗ ಹೇಳಿದ್ರು. ಆದ್ರಿಂದ ನಾವು ಈ ಬಿಲ್ಡಿಂಗ್ ಅನ್ನ ಏನು ಅಂಗನವಾಡಿ ಕೇಂದ್ರ ಮತ್ತು ಬೇರೆ ಬೇರೆ ಇಲ್ಲಿಯ ಜನರಿಗೆ ತರಬೇತಿ ನೀಡುವುದಕ್ಕೆ ಈ ಒಂದು ಕಟ್ಟಡವನ್ನ, ಬಿಲ್ಡಿಂಗ್ ಅನ್ನ ಕಟ್ಟಿದ್ದೇವೆ. ಆ ಬಿಲ್ಡಿಂಗ್ ನಲ್ಲೇ, ಪ್ಲಾನ್ ನಲ್ಲೇ ನಾವು ಸೇರಿಸ್ಕೊಂಡು ಮಾಡಿರುವಂತದ್ದು. ಆದ್ರಿಂದ ಇವತ್ತು ಬಹಳ ಒಂದು ದಿವಸಗಳ ನಂತರ ಇಲ್ಲಿ ಒಂದು ಅತ್ಯಂತ ಆ, ಸುಂದರವಾದಂತ, ಆಕರ್ಷಣೀಯವಾದಂತ ಒಂದು ಅಂಬೇಡ್ಕರ್ ಪ್ರತಿಮೆ ಬಂದಿರುವಂತದ್ದು ಬಹಳ ಸಂತೋಷ ಆಗ್ತಾ ಇದೆ. ನಾನು ಎಲ್ಲ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಿಗೆ, ಅಂಬೇಡ್ಕರಿನ ಭಕ್ತಾದಿಗಳಿಗೆ ಹಾಗೂ ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ವೆಳ್ಳುಪುರಮಿನ ಎಲ್ಲ ನಮ್ಮ ಸ್ನೇಹಿತರಿಗೆ ಈ ಒಂದು ಶುಭ ದಿನದ ಸಂದರ್ಭದಲ್ಲಿ ಅವರೆಲ್ಲರಿಗೂ ನನ್ನ ಅತ್ಯಂತ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನ ಪ್ರಥಮವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಹತ್ತು ವರ್ಷದಿಂದ ಕೆಲವು ಪಾರ್ಟೀಸ್ ಏನ್ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಕಟ್ಟಿದ್ದಾರೆ, ಅದು ಪದೇ ಪದೇ ಏನಾದ್ರೂ ಇಶ್ಯೂ ತಗೊಂಡು ಬಂದು ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ತರ ಕಾರ್ಯಕ್ರಮ ಮತ್ತೆ ಪದೇ ಪದೇ ನಾವು ಜನಗೆ ಹೇಳ್ತಾ ಇರ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಿದ್ಧಾಂತ ಮತ್ತೆ ಅವ್ರ ವಿಷನ್ ಏನಿತ್ತು ದೇಶಕ್ಕೆ ಮತ್ತೆ ಜನರಿಗೆ, ಸೋಷಿಯಲ್ ಜಸ್ಟಿಸ್, ಈಕ್ವಾಲಿಟಿ, ಜನರಿಗಿಂದ ಇವಾಗ ಬಡವರಿದ್ದಾರೆ, ಎಸ್ ಸಿ ಎಸ್ ಟಿ ಅವರೆಲ್ಲ, ಅವರೆಲ್ಲರ ಅಧಿಕಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ನಮ್ ಸಂವಿಧಾನ ಕೊಟ್ಟಿದ್ದಾರೆ ಅವರು ಮತ್ತೆ ಏನ್ ಅವರು ವಿಷನ್ ಇತ್ತು, ಅದು ದೇಶದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಬೇಕು. ಮತ್ತೆ ಒಂದೇ ಪಾರ್ಟಿ ಮಾಡಕ್ ಸಾಧ್ಯ ಅದು ಕಾಂಗ್ರೆಸ್ ಪಾರ್ಟಿ. ಸೊ ಇಲ್ಲಿ ದಿ- ಆ, ಗಾಂಧಿನಗರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ದಿನೇಶ್ ಗುಂಡೂರಾವ್ ಸಾಹೇಬ್ರು ಮತ್ತೆ ನಾನು ನೋಡಿದ್ದೀನಿ, ಅವರು ಪ್ರೆಸಿಡೆಂಟ್ ಇರುವಾಗ ಪೂರ್ತಿ ಸ್ಟೇಟ್ ನಲ್ಲಿ ಈ ಮೆಸೇಜ್ ಸ್ಪ್ರೆಡ್ ಮಾಡಿದ್ದಾರೆ. ತಮ್ಮೆಲ್ಲರಿಗೆ ನನಗೆ ಕರೆದಿದ್ದು ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ನಮ್ಮ ಸ್ಕೂಲಲ್ಲಿ ಕರ್ಕೊಂಡು ಹೋಗಿದ್ರು. ಆ ಸ್ಕೂಲಲ್ಲಿ ಕರ್ಕೊಂಡು ಹೋದಾಗ ದಿನೇಶ್ ಗು- ಇದು ದಿನೇಶ್ ಗುಂಡೂರಾವ್ ಅವರು ತಂದೆ ಗುಂಡು ಆರ್ ಗುಂಡೂರಾವ್ ಅವರು ಅಲ್ಲಿ ಒಂದು ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿದ್ರು ಸರ್. ನಾನು ಚಿಕ್ಕ ವಯಸ್ಸಿಂದ ಅದನ್ನ ನೋಡಿದ್ದೆ. ಈ ತರ ಒಂದು ನಮ್ಗೆ ನಮ್ಮ ಏರಿಯಾದಲ್ಲಿ ಮಾಡ್ಬೇಕು ಅಂತ ಒಂದು ನೆನ್ಸ್ಕೊಂಡಿದ್ದೆ. ಆದ್ರೆ ನಮ್ಮ ಸಾಹೇಬರು ಸುಮಾರು ಇಪ್ಪತ್ತು ವರ್ಷದಕ್ಕೆ ಹಿಂದೆ ನಮ್ಗೆ ಸಿಕ್ಕಿದ್ದಾರೆ. ಅದಕ್ಕೆ ಮುಂಚೆ ಎಂ ಆರ್ ಸೀತಾರಾಮ್ ಸಿಕ್ಕಿದ್ರು. ನಮ್ಗೆ ಇದು ಒಂದು ನೆರವೇರ್ಸಕ್ಕೆ ಆಗಿಲ್ಲ. ನಮ್ಮ ಸಾಹೇಬ್ರೇ ಬಂದ್ಮೇಲೆ, ಯಾಕಂದ್ರೆ ಆ ಆ, ಗುಂಡೂರಾವ್ ಅವರು ಮಗ ದಿನೇಶ್ ಗುಂಡೂರಾವ್ ಅವರು ಬಂದು ಇಲ್ಲಿ ಇಡ್ಬೇಕಂತ ಒಂದು ನಮ್ಮ ಇದೆ. ಅದರಿಂದ ನಮ್ಮ ಸಾಹೇಬ್ರಿಂದ ಇವತ್ತು ನಮ್ಮ ಏರಿಯಾಗೆ ತುಂಬಾ ಅನುಕೂಲ ಪಡೆದಿದ್ದೀವಿ. ಈ ಏರಿಯಾ ಸುಮಾರು ಸುಮಾರು ವರ್ಷಕ್ಕೆ ಮುಂಚೆನೆ ಮೂರಡಿ ನಾಲ್ ನಾಲ್ಕು ಮೀಟರ್ ಒಳಗಡೆ ಹೋಗುತ್ತಂತ ಹೇಳಿ ಎಲ್ಲ ಸಿಟಿ ಪ್ಲಾನಿಂಗ್ ಎಲ್ಲ ಬಂದು ಮಾಡಿ ಅದನ್ನ ತೆಗಿಬೇಕು ತೆಗಿಬೇಕು ಅಂತ ಹೇಳಿ ಅವರು ಮಾರ್ಕ್ ಹಾಕ್ಬಿಟ್ಟು ಹೋದ್ರು. ಸಾಹೇಬರಿಗೆ ಹೋಗಿ ನಾನು ಕಾಲಿಟ್ಕೊಂಡೆ, ಸರ್, ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ತಂದೆಯವರ ನೇತೃತ್ವದಲ್ಲಿ ಕರ್ನಾಟಕ ರಾಜಕೀಯ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದೆ, ಎಷ್ಟೋ ಜನರಿಗೆ ಒಳ್ಳೇದಾಗಿದೆ, ಕಡುಬಡವರಿಗೆ, ಆ, ದೀನ ದಲಿತರಿಗೆ ಎಲ್ಲರಿಗೂ ಹೆಲ್ಪ್ ಆಗಿದೆ. ನಿಮ್ಮ ಒಂದು ನೇತೃತ್ವದಲ್ಲಿ ನಿಮ್ಮ ಎಂ ಎಲ್ ಎ ಇರುವಾಗ ಇದು ತೆಗಿಬಾರ್ದು ಸರ್, ದಯವಿಟ್ಟು ಅಂತ ಹೇಳಿದ್ದೆ. ಅವರು ನನ್ನ ಕರೆದು ಆಫೀಸಲ್ಲಿ ಕುಂಡ್ರಿಸಿ, ಬಿಡಿ ಕೃಷ್ಣ, ತೆಗಿಯೋದು ಬಿಟ್ಬಿಡೋಣ, ಕೈ ಬಿಟ್ಬಿಡೋಣ ಅಂತ ಹೇಳಿ ಎಲ್ಲ ಆಫೀಸರ್ನ ಕರೆದು ಕೈ ಬಿಟ್ರು. ಅಂಬೇಡ್ಕರ್ ಆ, ಅಂಬೇಡ್ಕರ್ ಒಂದು ಪುತ್ಲಿನ ನಮಗೆ ಎಲ್ಲ ಕೊಟ್ಟು ಈ ಜಾಗವನ್ನ ನಿರಂತರ ಮಾಡ್ತಾರೆ ಅಂತ ನಮ್ಗೆ ತುಂಬಾ ಸಂತೋಷವಾಗಿದೆ. ಅವ್ರಿಗೆ ನಮ್ಮ ಅಸೋಸಿಯೇಷನ್ ಪರವಾಗಿ, ನಮ್ಮ ಜನರ ಪರವಾಗಿ ತುಂಬಾ ಸಂತೋಷದಿಂದ thanks ಅಂತ ಹೇಳ್ಕೊಂತೀನಿ.